ಇದು M G K trap solar ಟ್ರ್ಯಾಪ್ನ ಐದು ವರ್ಷದಿಂದ ಯೂಸ್ ಮಾಡ್ತಾಯಿದ್ದೀನಿ ನಿರಂತರವಾಗಿ.
ಈ ಸೋಲಾರ್ ಟ್ರಾಪ್ ಒಂದು ರೈತನಿಗೆ ಒಂಥರ ವರದಾನ ಇದ್ದಂಗೆ.
ಇವತ್ತು ಹದಿನೆಂಟು ಸಾವಿರದ ಐನೂರು ಜನಕ್ಕೆ ಮುಟ್ಟಿದೆ. ಮತ್ತು ಹತ್ತು ದೇ ಹತ್ತು ರಾಜ್ಯಗಳಿಗೆ ಹೋಗ್ತಾ ಇದೆ. ಆರು ದೇಶಕ್ಕೆ ನಾವು ಎಕ್ಸ್ಪೋರ್ಟ್ ಮಾಡಿದ್ದೇವೆ.
ಫ್ರೂಟ್ ಸೆಟ್ಟಿಂಗ್ ಚೆನ್ನಾಗಿದೆ. ಆಮೇಲೆ ತ್ರಿಪ್ಸು, ಮೈಟ್ಸು ಈ ಥರ ಯಾವುದೇ ರೀತಿಯ ನಮಗೆ ನುಸಿ ಬಾಧೆ ಯಾವುದೂ ಇಲ್ಲ.
ವಿಷಮುಕ್ತ ಬೆಳೆ ಬೆಳೆಯೋದಕ್ಕೆ ತುಂಬ ಸಹಕಾರಿಯಾಗ್ತದೆ. ಒಂದು ಎಕರೆಗೆ ಒಂದು ಸೋಲಾರ್ ಟ್ರ್ಯಾಪ್ ಹಾಕಿದ್ರು ಸಾಕು, ಮೂರುವರೆ ಸಾವಿರ ರೂಪಾಯಿ ಇದ್ರ ಬೆಲೆ.
ಕೀಟಗಳಿಗೆ ನಂಬರ್ ಒನ್ ಎಫೆಕ್ಟ್ ಇದೆ, ಅದಂತೂ ಹೇಳ್ಬೋದು.
ನಾವು ಕೂಡ ವ್ಯವಸಾಯ ಮಾಡುವಂಥ ರೈತರೇ, ಇದು ನಾವೇ ಕಂಡುಹಿಡಿದಿದ್ದು.
ನಮಗೆ ಒಂದು ಇಪ್ಪತ್ತು ಸಾವಿರ ರೂಪಾಯಿವರೆಗೂ ನಮಗೆ ಎಕರೆಗೆ ಉಳಿತಾಯ ಆಗ್ತದೆ.
ದಯವಿಟ್ಟು ಕ್ರಿಮಿನಾಶಕ ಕಳೆನಾಶಕ ಬಳಕೆ ಬಿಡಿ, ಅದಕ್ಕೆ ಪರ್ಯಾಯ ಉಪಕರಣಗಳನ್ನು ಬಳಸಿ ನೀವು ಕೃಷಿ ಮಾಡಿ.
ನೋಡೋಕ್ಕೆ ನಿಮಗೆ ತುಂಬ ಚಿಕ್ಕದಾಗಿ ಕಾಣ್ತದೆ, ಆದರೆ ಇದ್ರದ್ದು ಕೆಲಸ ತುಂಬ ಜಾಸ್ತಿ ಇದೆ.
ಒಂದು ಪಟ್ಟು ತೊಗೊಂಡ್ರೆ ನೀವು ಎರಡು ಮೂರು ವರ್ಷ ಧಾರಾಳವಾಗಿ ಬಳಸ್ಬೋದು. ದಯವಿಟ್ಟು ಈ ಸೋಲಾರ್ ಟ್ರ್ಯಾಪ್ ಬಳಸಿ.
ಎಕೋ ಫ್ರೆಂಡ್ಲಿ ಆಗಿದೆ, ನೇಚರ್ಗೂ ಒಳ್ಳೆಯದಿದೆ.
ಸೋಲಾರ್ ಟ್ರಾಪ್ ಬಳಸಿ ಆರೋಗ್ಯವಾಗಿರಿ, ನಿಮ್ಮ ತೋಟನ ಆರೋಗ್ಯವಾಗಿಟ್ಕೊಂಡಿರಿ.
ಎಲ್ಲ ರೈತರು ಆರಾಮಾಗಿ ಯೂಸ್ ಮಾಡ್ಬೋದು.
ನಮಸ್ಕಾರ, ದಾವಣಗೆರೆ ಜಿಲ್ಲೆ ಮಲೆಬೆನ್ನೂರು ಗ್ರಾಮದ ರೈತರು ನಾವು, ಕರಿಬಸಪ್ಪ ಅಂತ. ಇವತ್ತು ಹದಿನೆಂಟು ಸಾವಿರದ ಐನೂರು ಜನಕ್ಕೆ ಮುಟ್ಟಿದೆ. ಮತ್ತು ಹತ್ತು ದೇ ಹತ್ತು ರಾಜ್ಯಗಳಿಗೆ ಹೋಗ್ತಾ ಇದೆ. ಆರು ದೇಶಕ್ಕೆ ನಾವು ಎಕ್ಸ್ಪೋರ್ಟ್ ಮಾಡಿದ್ದೇವೆ. ಇನ್ಫೋಸಿಸ್ ಫೌಂಡೇಶನ್ ಕೂಡ ಸುಧಾಮೂರ್ತಿ ಮೇಡಮ್ ನಮಗೆ ಐದು ಲಕ್ಷ ರೂಪಾಯಿ ಬಹುಮಾನ ಕೊಟ್ಟು ಆರೋಹಣ ಅಂತ ಒಂದು ಅವಾರ್ಡ್ ಕೊಟ್ಟರು. ಅಗ್ರಿಕಲ್ಚರ್ ಡಿಪಾರ್ಟ್ಮೆಂಟ್ನವರು ಕೂಡ ಹದಿನೆಂಟು ಜಿಲ್ಲೆಗಳಲ್ಲಿ ನೂರು ನೂರು ಯೂನಿಟ್ ತಗೊಂಡು ಎಲ್ಲ ಕಡೆ ಉಚಿತವಾಗಿ ಹಂಚಿದ್ದಾರೆ. ಅಂದರೆ ಇದ್ರ ಬಗ್ಗೆ ಇಂಟ್ರೊಡಕ್ಷನ್ ಮಾಡಿಕೊಟ್ಟಿದ್ದಾರೆ ರೈತರಿಗೆ. ಇದು ವಿಷಮುಕ್ತ ಬೆಳೆ ಬೆಳೆಯೋದಕ್ಕೆ ತುಂಬ ಸಹಕಾರಿಯಾಗ್ತದೆ. ಒಂದು ಎಕರೆಗೆ ಒಂದು ಸೋಲಾರ್ ಟ್ರ್ಯಾಪ್ ಹಾಕಿದ್ರು ಸಾಕು, ಮೂರುವರೆ ಸಾವಿರ ರೂಪಾಯಿ ಇದ್ರ ಬೆಲೆ, ಜಿ ಎಸ್ ಟಿ ಹನ್ನೆರಡು ಪರ್ಸೆಂಟ್ ಸೇರಿ. ಇವತ್ತು ಬೆಂಗಳೂರಿನಲ್ಲಿ ಒಂದು ಸ್ಮಾಲ್ ಸ್ಕೇಲ್ ಇಂಡಸ್ಟ್ರಿ ಮಾಡಿದ್ದೇವೆ. ಈ ಔಷಧಿ ಸಿಂಪಡಣೆ ಮಾಡಿದಾಗ ಅದರಲ್ಲಿರ್ತಕ್ಕಂಥ ವಿಷದ ಅಂಶ ಭೂಮಿಗೆ ಬಿದ್ದು ಬಿದ್ದು ಭೂಮಿಯಲ್ಲಿರೋ ಎರೆಹುಳು ಸೂಕ್ಷ್ಮಾಣುಜೀವಿ ಹೋಗ್ತದೆ. ನಾವು ತಿಂತಕ್ಕಂಥ ಆಹಾರ ಪದಾರ್ಥಗಳು ವಿಷ ಆಗೋದು ಕಡಿಮೆ ಆಗ್ತದೆ. ದಯವಿಟ್ಟು ಕ್ರಿಮಿನಾಶಕ ಕಳೆನಾಶಕ ಬಳಕೆ ಬಿಡಿ, ಅದಕ್ಕೆ ಪರ್ಯಾಯ ಉಪಕರಣಗಳನ್ನು ಬಳಸಿ ನೀವು ಕೃಷಿ ಮಾಡಿ.
ನಮಸ್ಕಾರ, ನನ್ನ ಹೆಸರು ಸಿದ್ದರಾಜು. ನಮ್ಮ ಗ್ರಾಮ ಕೊಡಗಿ ತಿರುಮಲಾಪುರ, ಹೆಸರಾಟ ಹೋಬಳಿ. ಇದು M G K solar trap. ಇದ್ರ ಉಪಯೋಗ ನಮಗೆ ತುಂಬ ಇದೆ. ಇದು ನಾವು ಐದಾರು ವರ್ಷದಿಂದ ನಾವು ತೊಗೊಂಡು ಉಪಯೋಗಿಸ್ತಾ ಇದ್ದೀವಿ. ನಾವು ಎಲ್ಲ ರೀತಿಯ ತರಕಾರಿ ಬೆಳೆ ಬೆಳಿತೀವಿ. ಈಗ ಇದ್ರಲ್ಲಿ ನೋಡ್ಬೋದು ನೀವು, ಸೌತೆ ಗಿಡ ಬೆಳೆದಿದ್ದೀವಿ. ಇದರಲ್ಲಿ ಯಾವುದೇ ರೀತಿ ನಿಮಗೆ ತ್ರಿಪ್ಸು, ಮೈಟ್ಸು ಯಾವುದೇ ರೀತಿ ಕೀಟ ಇಲ್ಲ. ಆಮೇಲೆ ಎಕೋ ಫ್ರೆಂಡ್ಲಿ ಇದೆ, ನ್ಯಾಚುರಲ್ ಆಗಿದೆ. ಇದಕ್ಕೇನು ನಮಗೇನು ಜಾಸ್ತಿ ಖರ್ಚು ಬರೋದಿಲ್ಲ. ಇದನ್ನು ಒಂದ್ಸಲ ತೊಗೊಂಡ್ಮೇಲೆ ಇದೊಂದು ಏನಾದರೂ ಬ್ಯಾಟ್ರಿ ಏನಾದ್ರು ಹೋದರೆ ರೀಪ್ಲೇಸ್ ಮಾಡಬೇಕಾಗತ್ತೆ ಅಷ್ಟೇ. ಅಷ್ಟು ಬಿಟ್ಟರೆ ಇದಕ್ಕೊಂದು ಸ್ವಲ್ಪ ನೀರು ಹಾಕ್ತೀವಿ, ಒಂದು ಸ್ವಲ್ಪ ಶಾಂಪು ಹಾಕ್ತೀವಿ ಅಷ್ಟೇ. ಇದಕ್ಕೇನು ನಮಗೆ ಯಥೇಚ್ಛವಾಗಿ ಏನು ಖರ್ಚು ಬರೋದಿಲ್ಲ. ಒಂದ್ಸಲ ತೊಗೊಂಡ್ರೆ ನಮಗೆ ಎರಡು ಎರಡು ಕ್ರಾಪಿಂದ ಮೂರು ಕ್ರಾಪು ಬರ್ತದೆ. ಏನಾದರೂ ಇದೊಂದು ಚೂರು ಏನಾರು ಹೋದರೆ ಬಲ್ಪ್ ಏನೋ ಲೈಟಿಂಗ್ಸ್ ಹೋಗ್ಬೋದು ಅಷ್ಟೇ. ಅವರೇ ಪಾಪ ಬಂದು ಕಳಿಸಿ ರೆಡಿ ಮಾಡಿಸ್ಕೊಡ್ತಾರೆ. ನಮಗೇನು ಇದರಲ್ಲೇನು ನಮಗೇನು ಸಮಸ್ಯೆ ಇಲ್ಲ. ಇದರಿಂದ ಏನೇನು ಉಪಯೋಗ ಆಗುತ್ತೆ ಅಂದರೆ ನೋಡಿರ್ಬೋದು ನೀವು, ಎಷ್ಟು ಎಲೆಗಳಾಗಲಿ ಸುಳಿಗಳಾಗಲಿ ಯಾವುದೇ ರೀತಿಯ ಅದು ಕೀಟ ಬಾಧೆ ಇಲ್ಲ. ನೋಡ್ಬೋದು ನೀವು, ಸುಳಿಯಲ್ಲಾದರೂ ನೋಡ್ಬೋದು, ಬುಡದಿಂದನೂ ನೋಡ್ಬೋದು. ಫ್ರೂಟ್ ಸೆಟ್ಟಿಂಗ್ ಚೆನ್ನಾಗಿದೆ. ಆಮೇಲೆ ತ್ರಿಪ್ಸು ಮೈಟ್ಸು ಈ ಥರ ಯಾವುದೇ ರೀತಿಯ ನಮಗೆ ನುಸಿ ಬಾಧೆ ಯಾವುದೂ ಇಲ್ಲ. ಆಮೇಲೆ ಅಡಿಕೆನೂ ನೋಡ್ಬೋದು ನೀವು, ಇದು ಎರಡೂವರೆ ವರ್ಷದ ಕ್ರಾಪು, ಇದರಲ್ಲೂ ಸಹ ಯಾವುದೇ ರೀತಿಯ ತೊಂದರೆ ಇಲ್ಲ. ಆಲ್ರೆಡಿ ನಮ್ಮದಾಗಲೇ ಒಂಬಳೆ ಒಡೆದಿದ್ದಾವೆ. ಇದು ನೋಡಿ, ಇದೊಂದು ಕಾಂಪೊನೆಂಟು, ಈ ರಾಡ್ ಇರ್ತದೆ, ಮತ್ತು ಇಲ್ಲಿ ನೋಡಿ ನಟ್ಟು ಬೋಲ್ಟ್ ಇರ್ತದೆ. ಇದು ಸಪ್ರೇಟಾಗಿ ಬರುತ್ತೆ. ಇದು ಇದೇನಿರ್ತದೆ, ಇದು ಬಟ್ಲು ಸಪ್ರೇಟಾಗಿ ಬರ್ತದೆ. ಈ ರಾಡು ಇದಕ್ಕೆ ಫಿಕ್ಸ್ ಮಾಡಿ ಈ ಸುಮ್ಮನೆ ಇದನ್ನು ಫಿಕ್ಸ್ ಮಾಡೋದಷ್ಟೇ. ನೋಡೋಕ್ಕೆ ನಿಮಗೆ ತುಂಬ ಚಿಕ್ಕದಾಗಿ ಕಾಣ್ತದೆ, ಆದರೆ ಇದ್ರದ್ದು ಕೆಲಸ ತುಂಬ ಜಾಸ್ತಿ ಇದೆ. ನೋಡಿ, ಇದು ಬೆಳಗ್ಗೆ ಹೊತ್ತು ಬಿಸಿಲು ಸ್ವಲ್ಪ ಬಿದ್ದರೂ ಸಾಕು, ಏನು ಮೋಡ ಇದ್ರೂ ಈ ಟ ಹ್ಯುಮಿಡಿಟಿಗೆ ಇದು ಟೆಂಪ್ರೇಚರ್ ತೊಗೊತದೆ. ಒಳಗಡೆ ಇಲ್ಲಿ ಬ್ಯಾಟ್ರಿ ಇರುತ್ತೆ, ಕಾಂಪೊನೆಂಟ್ ಬ್ಯಾಟ್ರಿ ಇರುತ್ತೆ. ನೈಟ್ ಹೊತ್ತು ಆಟೋಮೆಟಿಕ್ಕಾಗಿ ಆನ್ ಆಗ್ತದೆ, ಕತ್ಲಾಗ್ತಿದ್ದಂಗೆ ಅದೇ ಆಟೋಮೆಟಿಕ್ಕಾಗಿ ಆನ್ ಆಗ್ತದೆ. ಈ ಲೈಟಲ್ಲಿ ಅಟ್ರಾಕ್ಟಿವ್ ಇರ್ತದೆ. ಮತ್ತು ಇದು ಆನ್ ಆ್ಯಂಡ್ ಆಫ್. ಇದು ಒಂದ್ಸಲಿ ಆನ್ ಮಾಡಿಬಿಟ್ರೆ ನೀವು ನೋಡಿ, ಇದನ್ನು ತೊಗೊಂಡು ಈ ಥರ ಅಪ್ಲೈ ಮಾಡಿದ್ರೆ ಆಯಿತು. ಫಿಕ್ಸ್ ಮಾಡಿ ಈ ಟಬ್ಬಲ್ಲಿ ನೀರು ಹಾಕ್ಬಿಟ್ಟು ಒಂದು ಸ್ವಲ್ಪ ಶಾಂಪು ಅಪ್ಲೈ ಮಾಡಿದ್ರೆ ಮುಗೀತು. ಆಟೋಮೆಟಿಕ್ಕಾಗಿ ಬಿಸಿಲಲ್ಲಿ ಕಾಯ್ತದೆ. ಅಂದರೆ ನಾವು ಫಿಕ್ಸ್ ಮಾಡೋ ಜಾಗದಲ್ಲಿ ಸ್ವಲ್ಪ ಬಿಸಿಲು ಬೀಳಂಗಿರಬೇಕು, ಆಟೋಮೆಟಿಕ್ಕಾಗಿ ಇದು ಕಾಯ್ತದೆ. ಇಲ್ಲಿ ಬೆಳಕು ನೈಟ್ ಆನ್ ಆಟೋಮೆಟಿಕ್ ಆಗ್ತದೆ. ಈ ಟ್ರಾಪ್ ಬಂದು ಇಲ್ಲಿ ಎಲ್ಲನೂ ಕೀಟಗಳು ಇದರಲ್ಲಿ ಬಿದ್ದು ಸಾಯ್ತವೆ. ಇದರಲ್ಲಿ ಯಾವುದು ಈಚೆಗೆ ಬರೋಕ್ಕಾಗಲ್ಲ. ಅದಕ್ಕೋಸ್ಕರನೇ ಶಾಂಪು ಸ್ವಲ್ಪ ಅಪ್ಲೈ ಮಾಡ್ತೀವಿ. ಮೂರು ದಿವಸಕ್ಕೆ ಒಂದ್ಸಲಿ ನೀರು ಚೇಂಜ್ ಮಾಡಬೇಕು, ಹೊಸ ನೀರು ಹಾಕಬೇಕು. ತುಂಬ ಈಸಿಯಾಗಿದೆ, ಎಲ್ಲರೂ ಮಾಡ್ಕೋಬೋದು. ಇದೇನು ಬಲ್ಪ್ ಇದೆ, ಇದಕ್ಕೆ ನೈಟ್ ಹೊತ್ತು ಚೆನ್ನಾಗಿ ಅದು ಪ್ರಕಾಶಮಾನವಾಗಿ ಲೈಟ್ ಇರೋದ್ರಿಂದ ಆ ಲೈಟಿಗೆ ಬಂದು ಇದರಲ್ಲಿ ಬೀಳೋದ್ರಿಂದ, ಇದು ಶಾಂಪು ಇರೋದ್ರಿಂದ ಅದರಲ್ಲಿ ಈಚೆಗೆ ಬರೋಕ್ಕಾಗದ್ರೆ ಅಲ್ಲೇ ಸಾಯ್ತವೆ. ಫಸ್ಟ್ ನಾವು ಅಪ್ಲೈ ಮಾಡಿದಾಗ ಯಥೇಚ್ಛವಾಗಿರ್ತವೆ ಕೀಟಗಳು, ಅವಾಗೆಲ್ಲ ಬಿದ್ದೋಗ್ತವೆ. ನಾವು ಕಂಟಿನ್ಯೂ ಯೂಸ್ ಮಾಡೋದ್ರಿಂದ ಜಾಸ್ತಿ ಕೀಟಗಳು ಇರೋದಿಲ್ಲ. ಏರಿಯಾದಲ್ಲಿ ಹತ್ತು ಒಂದು ಎಕರೆಗೆ ಏನಂದರೆ ಎರಡು ನಾವು ಯೂಸ್ ಮಾಡಬೇಕಾಗುತ್ತೆ, ಎರಡು ಸಾಕಾಗುತ್ತೆ. ಟೊಮೊಟೊಗಾಗಲಿ ತರಕಾರಿ ಬೆಳೆ ಎಕರೆಗೆ ಎರಡು ಇಲ್ಲ ಮೂರು. ನಮ್ಮ ನಾವು ಎರಡೇ ಯೂಸ್ ಮಾಡ್ತೀವಿ, ಎರಡು ಎಕರೆಗೆ ಎರಡೇ ಯೂಸ್ ಮಾಡ್ತಾಯಿದ್ದೀನಿ. ಇಲ್ಲಿ ನೋಡ್ಬೋದು ನೀವು, ಈ ತ್ರಿಪ್ಸು ಮೈಟ್ಸು ಎಲ್ಲನೂ ನೋಡಿ ಇದರಲ್ಲಿ ಒಂದು ದಿವಸದಲ್ಲಿ ಇಷ್ಟಿದೆ. ಇದಕ್ಕೇನಿಲ್ಲ ಅಂದರೂ ನಾವು ಒಂದು ಎರಡು ಸಾವಿರ ರೂಪಾಯಿದು ಔಷಧಿ ಸಿಂಪಡಣೆ ಮಾಡಬೇಕಾಗತ್ತೆ, ಅದು ನಮಗೆ ಉಳೀತದೆ. ಆಮೇಲೆ ಅಂದರೆ ಔಷಧಿ ಹೊಡೆಯೋದಕ್ಕೆ ಲೇಬರ್ ವೇಸ್ಟು, ಟೈಮ್ ವೇಸ್ಟು, ಆಮೇಲೆ ಗಿಡಕ್ಕೂ ಪ್ರಾಬ್ಲಮ್ ಆಗ್ತದೆ. ಏನಂದರೆ ಇಳುವರಿ ಕಡಿಮೆ ಆಗ್ತದೆ, ಪೀಚಿ ಎಲ್ಲ ಉದುರೋಗ್ತದೆ, ಡ್ರಾಪ್ ಫ್ಲವರ್ ಡ್ರಾಪ್ ಆಗ್ತದೆ. ಈ ಔಷಧಿ ಹೊಡೆಯೋದು ಕಡಿಮೆ ಮಾಡಿದ್ರೆ ನಮಗೆ ಇಳುವರಿ ಜಾಸ್ತಿ ಆಗ್ತದೆ. ನೋಡಿ, ಯಾವುದೇ ರೀತಿ ಸೆಟ್ಟಿಂಗ್ಸಲ್ಲಿ ಪ್ರಾಬ್ಲಮ್ ಆಗೋದಿಲ್ಲ, ಫ್ರೂಟ್ ಸೆಟ್ಟಿಂಗ್ ಚೆನ್ನಾಗಿ ಬರ್ತದೆ. ಕೀಟಗಳಿಗೆ ನಂಬರ್ ಒನ್ ಎಫೆಕ್ಟ್ ಇದೆ. ಎಕರೆಗೆ ಟೊಮಾಟೊ ಬೆಳೆ ಏನಾದರೂ ಬೆಳೆದ್ರೆ ಫ್ಲವರಿಂಗ್ ಸ್ಟೇಜಿಂದ ಹಿಡಿದು ಫ್ರೂಟ್ ಸೆಟ್ಟಿಂಗ್ ಆಗಿ ಹಣ್ಣು ಕುಯ್ಲು ಕುಯ್ಯೋವರೆಗೂ ಒಂದು ಮೂರರಿಂದ ನಾಲ್ಕು ಬಾರಿ ನಾವು ಕೀಟಗೆ ಔಷಧಿ ಹೊಡಿತಿದ್ವಿ. ಹೆಚ್ಚು ಕಡಿಮೆ ಒಂದು ಎಕರೆಗೆ ಒಂದು ಸಲ ಹೊಡಿಬೇಕಾದ್ರೆ ಮೂರರಿಂದ ನಾಲ್ಕು ಸಾವಿರ ಖರ್ಚು ಬರ್ತದೆ. ಒಂದು ಇಪ್ಪತ್ತು ಸಾವಿರದವರೆಗೂ ನಮಗೆ ಖರ್ಚು ಬರ್ತದೆ ಹುಳ ಕೀಟ ಬಾಧೆಗೆ, ಕಾಯಿ ಕೊರೆಯೋದು, ಆಮೇಲೆ ಊಜಿ ಅಂತ ಬಂದಿದೆ ಈಗ, ಅದು ಹೊಸ್ದಾಗಿ ಬಂದಿದೆ ಈ ಊಜಿ ಅಂತೇಳಿ. ಟಮಾಟಾಗೆ ಊಜಿ ಇಲ್ದಿರೋ ಬೆಳೆನೇ ಊಜಿ ಬಂದೇ ಬರ್ತದೆ. ಇದರಲ್ಲಿ ನಮಗೆ ತುಂಬ ಅವಾಯ್ಡ್ ಆಗಿದೆ. ನಮಗೆ ಒಂದು ಇಪ್ಪತ್ತು ಸಾವಿರ ರೂಪಾಯಿವರೆಗೂ ನಮಗೆ ಎಕರೆಗೆ ಉಳಿತಾಯ ಆಗ್ತದೆ. ಒಂದ್ಸಲ ಔಷಧಿ ಹೊಡೆಯೋ ದುಡ್ಡಲ್ಲಿ ಎರಡೂವರೆ ಮೂರು ಸಾವಿರ ರೂಪಾಯಿ ನಿಮ್ಗೆ ಬರ್ತದೆ. ಒಂದು ಎಕರೆನ ಔಷಧಿ ಹೊಡಿಬೇಕಾದ್ರೆ ನಿಮಗೆ ಗೊತ್ತಿದೆ, ಸುಮ್ಮ ತುಂಬ ಖರ್ಚಾಗ್ತದೆ. ಇದು ತಂದು ನೀವೇ ಅಳವಡಿಸ್ಕೋಬೋದು. ಮತ್ತು ಮೇಂಟೆನೆನ್ಸ್ ತುಂಬ ಸುಲಭ ಇದೆ. ಒಂದು ವರ್ಷ ಎರಡು ವರ್ಷದವರೆಗೂ ನಿಮಗೇನು ಖರ್ಚು ಬರೋಲ್ಲ. ಹೋದರೆ ಇದರಲ್ಲಿ ಬ್ಯಾಟ್ರಿ ಹೋಗ್ತದೆ, ಬಲ್ಪ್ ಹೋಗ್ಬೋದು. ಇಷ್ಟು ಬಿಟ್ಟರೆ ಇನ್ನೇನು ನಿಮ್ಗೆ ಖರ್ಚು ಬರೋದಿಲ್ಲ. ಆಮೇಲೆ ಸಾಲದಿದ್ದು ನಿಮಗೆ ಒಂದು ಎಕರೆಗೆ ಒಂದು ಇಪ್ಪತ್ತು ಸಾವಿರ ರೂಪಾಯಿ ಪೆಸ್ಟಿಸೈಡ್ ಹೊಡೆಯೋದು ಉಳಿತದೆ, ಶ್ರಮ ಕಡಿಮೆ ಆಗ್ತದೆ. ಎರಡು ವರ್ಷ ಮೂರು ವರ್ಷದವರೆಗೂ ನಿಮ್ಮ ಬಾಳಿಕೆ ಬರ್ತದೆ. ಸಾಧ್ಯಕ್ಕೆ ಇದು ಹೊಡೆಯೋದ್ರಿಂದ ನಮಗಾಗಲಿ ಮತ್ತು ಅದನ್ನು ತಿನ್ನೋಂಥ ಜನಗಳಿಗಾಗಲಿ ಯಾವುದೇ ರೀತಿ ತೊಂದರೆ ಆಗೋಲ್ಲ. ನಮ್ಮ ಭೂಮಿನೂ ಸುರಕ್ಷಿತವಾಗಿರ್ತದೆ, ಭೂಮಿಗೆ ಸೇರಲ್ಲ ಪೆಸ್ಟಿಸೈಡು, ಆರ್ಗ್ಯಾನಿಕ್ ಆಗಿರ್ತದೆ. ಇದರಿಂದ ಜನನೂ ನೆಮ್ಮದಿಯಾಗಿ ತಿನ್ಬೋದು, ಯಾವುದೇ ರೀತಿಯ ಅನಾರೋಗ್ಯ ಬರೋದಿಲ್ಲ. ಮತ್ತು ನಮಗೂ ಎಕೋ ಫ್ರೆಂಡ್ಲಿ ಆಗಿದೆ, ನೇಚರ್ಗೂ ಒಳ್ಳೆಯದಿದೆ. ಮುಂಚೆ ನಾವು ಎಲ್ಲೋ ಸ್ಟಿಕ್ಕರ್ನ ಅಂಟಿಸ್ತಿದ್ವಿ, ತ್ರಿಪ್ಸು ಮೈಟ್ಸು ಕಂಟ್ರೋಲ್ ಮಾಡಲಿಕ್ಕೆ ಸಾಲಿಗೆ ಎರಡು ಮೂರು ಹಾಕ್ತಾಯಿದ್ವಿ. ಅದು ತುಂಬ ಖರ್ಚು ಬರ್ತದೆ. ಆಮೇಲೆ ಸಾಧಕ್ಕೆ ಅದಕ್ಕೆ ಗೋಂದ್ ಅಂತ ಬರ್ತದೆ, ಗಮ್ ಬೇರೆ ತೊಗೊಬೇಕು. ಗಮ್ಮು ಅಪ್ಲೈ ಮಾಡಿ ದಾರ ಕಟ್ಟಿದ್ರೆ ಈ ನಾವು ಓಡಾಡ್ಬೇಕಾರಾಗಲಿ ಎಲೆಗಳು ಎಲ್ಲ ಅದಕ್ಕೆ ಅಂಟ್ಕೊಂಬಿಡವು. ಆಮೇಲೆ ಸಾಧ್ಯಕ್ಕೆ ಒಂದು ಮೂವತ್ತು ನಲ್ವತ್ತು ದಿವಸದಲ್ಲಿ ಅದು ಕೆಲಸ ಮುಗೀತದೆ. ಅದೇನು ಅಷ್ಟೊಂದು ಎಫೆಕ್ಟ್ ಇಲ್ಲ. ಅದು ಶೀಟ್ ತುಂಬೋದ್ಮೇಲೆ ಮುಗೀತದು. ಇದಂದರೆ ನಿಮ್ಗೆ ಹಂಗೇನಿಲ್ಲ, ವರ್ಷಗಟ್ಟಲೆ ನೀವು ಹಾಕ್ಬಿಟ್ರೆ ಮುಗೀತು, ಏನು ನೀವು ಅದನ್ನು ಸಮಸ್ಯೆನೇ ಇಲ್ಲ. ನೀರು ಹಾಕೋದು, ಶಾಂಪ್ ಹಾಕೋದು ಬಿಟ್ಟರೆ ಬೇರೆ ಏನು ಖರ್ಚು ಬರಲ್ಲ ನಿಮಗೆ.
ನೋಡಿ, ಇದು M G K solar insect trap ಅಂತ ನಾವು ಕೂಡ ವ್ಯವಸಾಯ ಮಾಡುವಂಥ ರೈತರೇ, ಇದು ನಾವೇ ಕಂಡುಹಿಡಿದಿದ್ದು. ಈಗ ಇದನ್ನು ಭೂಮಿ ಮೇಲೆ ಬೆಳೆಯೋ ಎಲ್ಲ ಬೆಳೆ ಕೊಟ್ಟಿದ್ದೀವಿ. ಅಂದರೆ ನೋಡಿ, ಉದಾಹರಣೆಗೆ ಹೇಳ್ತೇನೆ, ಈಗ ಅಡಿಕೆಗೆ ಬೇರು ಹುಳ ಬರ್ತದೆ, ರೂಟ್ ಗ್ರಬ್. ಆಮೇಲೆ ಇಲ್ಲಿ ಮೇಲ್ಗಡೆ ಎಲೆಗಳು ಚಿಕ್ಕಿ ಆಗ್ತದಲ್ಲ, ಆ ಚಿಕ್ಕಿ ಆಗೋದಕ್ಕೆ ರೆಡ್ ಮೈಟ್ಸ್ ಅಂತಾರೆ, ಅದು ಕಂಟ್ರೋಲ್ ಆಗುತ್ತೆ ರೆಡ್ ಮೈಟ್ಸು. ಆಮೇಲೆ ಕೋಕೋನಟ್ಗೆ ರೆಡ್ ಪಾಮ್ ಯುವೆಲ್ ಅಂತ ಬಂದಿದೆ ಕೀಟ, ಅದು ಕಂಟ್ರೋಲ್ ಆಗುತ್ತೆ. ರೈನೋಸಾರಸ್ ಬೀಟ್ಲ್ ಅಂತ ಬಂದಿದೆ, ಅದು ಕಂಟ್ರೋಲ್ ಆಗುತ್ತೆ. ಬ್ಲಾಕ್ ಹೆಡ್ ಕ್ಯಾಟರ್ಪಿಲ್ಲರ್ ಅಂತ ಇದೆ, ಅಂದರೆ ಗರಿ ರಸ ಇರುತ್ತೆ, ಅದು ಕಂಟ್ರೋಲ್ ಆಗುತ್ತೆ. ಅಡಿಕೆ ತೆಂಗಿಂದ ಆಯಿತು. ಇನ್ನು ಇತರೆ ಬೆಳೆಗಳು ಇತರೆ ಬೆಳೆಗಳು ಅಂದರೆ ಫ್ರೂಟ್ ಬರೋರು ಬರುತ್ತೆ. ಯಾವುದೇ ವೆಜಿಟೇಬಲ್ ಕ್ರಾಪ್ಗೆ ಫ್ರೂಟ್ ಬರೋರು ಬರುತ್ತೆ, ಅಂದರೆ ಕಾಯಿ ಕೊರಕ, ಅದು ಕಂಟ್ರೋಲ್ ಆಗುತ್ತೆ. ಎಲೆ ತಿನ್ನೋ ಕೀಟ ಬರುತ್ತೆ, ತ್ರಿಪ್ಸು, ಮೈಟ್ಸು. ಅಂದರೆ ಸ್ಟೆಮ್ ಬೋರರ್ ನೋಡಿ, ಇದುವರೆಗೂ ಅಡಿಕೆಗೆ ಬಂದಿರಲಿಲ್ಲ. ಈಗ ರೀಸೆಂಟಾಗಿ ಶಿವಮೊಗ್ಗ ಜಿಲ್ಲೆಯಲ್ಲಿ ಸ್ಟೆಮ್ ಬೋರರ್ ಅಡಿಕೆ ಕಾಣಿಸ್ಕೊಂಡಿದೆ.
ಹೌದು,
ಅಡಿಕೆಗೆ ಸ್ಟೆಮ್ ಬೋರರ್ ಬಂತು, ಹೆಬ್ಬೇವಿಗೆ ಬಂತು ಸ್ಟೆಮ್ ಬೋರರ್. ಅದು ಮುಂಚೆ ಮುಂಚೆ ಎಲ್ಲ ದ್ರಾಕ್ಷಿ ಬೆಳೆಗಿರ್ತಿತ್ತು ಸ್ಟೆಮ್ ಬೋರರು. ಈಗ ಹೆಬ್ಬೇವು, ಶ್ರೀಗಂಧ, ಅಡಿಕೆಗೆಲ್ಲ ಬಂತು. ಸ್ಟೆಮ್ ಬೋರರ್ನ ಅಪ್ಪ ಅಮ್ಮ ಹರಡ ಕೀಟ. ಎರಡು ಸ್ಟೇಜ್ ಇರ್ತದೆ. ಅದು ಫಸ್ಟ್ ಸ್ಟೇಜಲ್ಲೇ ನಮ್ಮದು ಬಿದ್ದು ಟ್ರಾಫಿಕ್ ಕಂಟ್ರೋಲ್ ಆಗೋದ್ರಿಂದ ಈಗ ಸ್ಟೆಮ್ ಬೋರರ್ಗೆ ಕೃಷಿ ವಿಜ್ಞಾನಿಗಳೇ ರೆಕಮೆಂಡ್ ಮಾಡ್ತಾ ಇದ್ದಾರೆ. ಹಾಗಾಗಿ ಇದನ್ನ ಎಲ್ಲ ಬೆಳೆ ಬೆಳೆಯತಕ್ಕಂಥ ರೈತರು ಧಾರಾಳವಾಗಿ ಬಳಸ್ಕೋಬೋದು. ಜಿ ಎಸ್ ಟಿ ಹನ್ನೆರಡು ಪರ್ಸೆಂಟ್ ಸೇರಿ ಇವಾಗ ಮೂರು ಸಾವಿರದ ಐನೂರು ರೂಪಾಯಿ ಕೊಡ್ತಾ ಇದ್ದೇವೆ. ಟ್ರಾನ್ಸ್ಪೋರ್ಟೇಷನ್ ಮುಖಾಂತರ, we are L ಮುಖಾಂತರ ಆಲ್ ಓವರ್ ಇಂಡಿಯಾ ಕಳಿಸ್ತೇವೆ. ಇಲ್ಲಿಂದ ಹನ್ನೆರಡು ರಾಜ್ಯಗಳಿಗೆ ರೆಗ್ಯುಲರ್ ಹೋಗ್ತಾ ಇದೆ ಮತ್ತು ಆರು ದೇಶಕ್ಕೆ ಸ್ಯಾಂಪಲ್ ಕಳಿಸಿದ್ದೇವೆ. ಇದನ್ನು ಸ್ಯಾಂಪಲ್ ಅಕ್ಸೆಪ್ಟ್ ಆಗಿದೆ. ಮುನ್ನೂರು ಎಮ್ ಎಲ್ ಔಷಧಿ ಬೆಲೆ ನಾಲ್ಕೂವರೆ ಸಾವಿರ ಇದೆ ನಮ್ಮ ದೇಶದಲ್ಲಿ. ಮುನ್ನೂರು ಎಮ್ ಎಲ್ ಔಷಧಿ ಕಿಮ್ಮತ್ತಿಲ್ಲ. ಒಂದು ಇದು ಒಂದು ಪಟ್ಟು ತೊಗೊಂಡ್ರೆ ನೀವು ಎರಡು ಮೂರು ವರ್ಷ ಧಾರಾಳವಾಗಿ ಬಳಸ್ಬೋದು. ದಯವಿಟ್ಟು ಸೋಲಾರ್ ಟ್ರ್ಯಾಪ್ ಬಳಸಿ. ಮತ್ತು ನಮ್ಮ ಆರ್ಥಿಕವಾಗಿ ನಾವು ಕೂಡ ಔಷಧಿ ಖರ್ಚು ಕಮ್ಮಿ ಮಾಡ್ಕೋಬೋದು, ನಮ್ಮ ಪರಿಸರನ ಉಳಿಸ್ಬೋದು ಅಂತ ನಾನು ಹೇಳ್ತೇನೆ ಸರ್.
ನನ್ನ ಹೆಸರು ಸುರೇಶ್ ಅಂತ ಹೇಳ್ಬಿಟ್ಟು, ನಾವಿಲ್ಲಿ ಸ್ವಲ್ಪ ಅಡಿಕೆ ತೋಟ ಮತ್ತು ಹಣ್ಣಿನ ತೋಟಗಳು ಬೆಳೆದಿದ್ದೀವಿ. ನಮಗೆ ಭಾಳ ಕೀಟಗಳು ಬಾಧೆ ಇತ್ತು. ಕೀಟಗಳ ಬಾಧೆ ಏನು ಮಾಡೋದು, ನಾವು ಔಷಧಿ ಹೊಡಿತಾ ಇದ್ವಿ. ಔಷಧಿ ಹೊಡೆದ್ರಿಂದ ನಮಗೆ ಜೇನುಹುಳು ಬರಲ್ಲ, ಪರಾಗಸ್ಪರ್ಶ ಆಗಲ್ಲ, ಹಕ್ಕಿ ಪಕ್ಷಿಗಳು ಬರಲ್ಲ. ಹಾಗಾಗಿ ನಾವು M G K solar trap ಅನ್ನೋದೊಂದು ನಮ್ಮ ಕರಿಬಸಪ್ಪನವರು ಅಂತೇಳಿ ಎಂಟನೇ ಮೈಲಿನಲ್ಲಿ ಅವ್ರದ್ದೊಂದು ಆಫೀಸ್ ಮಾಡಿದ್ದಾರೆ. ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿದಾಗ ನಮ್ಗೆ ಇದನ್ನು ತೋರಿಸಿರು ಮತ್ತು ಅದನ್ನು ಕೆಲವು ತೋಟಗಳು ಕರ್ಕೊಂಡು ತೋರಿಸಿರು. ಹಾಗಾಗಿ ನಾವು ಇದನ್ನು ಬಳಸ್ತಾ ಇದ್ದೀವಿ, ನೀವು ಬಳಸಿ. ಇದೊಂದು ಲೈಟ್ ಕೊಟ್ಟಿರ್ತಾರೆ, ಆನ್ ಆಗುತ್ತೆ. ನಾವೊಂದು ಬೇಷನಲ್ಲಿ ನೀರು ಇಡ್ತೀವಿ, ಆ ನೀರಲ್ಲಿ ಶಾಂಪು ಹಾಕ್ತೀವಿ. ಆ ಬಂದು ಬಿದ್ದಂಥ ಹುಳುಗಳು ಬೇರೆ ಗಿಡಗಳು ಹೋಗಲ್ಲ, ಅಲ್ಲೇ ಸಾಯ್ತವೆ. ನಿಮ್ಮ ಹತ್ರ ಒಂದು ಎಕರೆ ಇದೆಯಾ, ಎರಡು ಬಳಸ ಅಂತವ್ರು ಎರಡು ಬಳಸಿ, ಒಂದು ಬಳಸಿ ಅಂತವ್ರು ಒಂದು ಬಳಸಿ, ನಿಮ್ಮ ಅನುಕೂಲ. ನಿಮ್ಮ ಅಮೌಂಟ್ಗೇನು ಜಾಸ್ತಿ ಖರ್ಚಾಗಲ್ಲ. ಇದಕ್ಕೆ ಮೂರುವರೆ ಸಾವಿರದಿಂದ ನಾಲ್ಕು ಸಾವಿರ ರೂಪಾಯಿ ಖರ್ಚಾಗುತ್ತೆ. ಎಲ್ಲ ಅವರೇ ಬಂದು ಫಿಟ್ ಮಾಡಿಕೊಡ್ತಾರೆ. ಹಾಗಾಗಿ ಇದನ್ನು ಬಳಸಿದ್ರೆ ನಿಮಗೆ ಕ್ರಿಮಿನಾಶಕ ಒಡೆ ತಪ್ಪುತ್ತೆ, ನಮಗೆ ಜೇನು ಹುಳಗಳು ಹಕ್ಕಿ ಪಕ್ಷಿಗಳು ಉಳ್ಕೊತವೆ. ಮತ್ತು ದನ ಕರುಗಳು ಮೇಯ್ಬೇಕಾದ್ರೆ ಅವಕ್ಕೆ ಕಾಯಿಲೆಗಳು ಬರೋದು ತಪ್ಪಿಸ್ಕೋಬೋದು. ಮನುಷ್ಯ ಅದಕ್ಕೆ ಮುಖವಾಡ ಹಾಕೊಂಡು ನಾವು ಏನೋ ಮಾಡ್ತೀವಿ, ಆದ್ರೂ ಕಾಯಿಲೆಗಳು ಬರ್ತವೆ. ಹಾಗಾಗಿ ಇದನ್ನೆಲ್ಲರಿಂದಲೂ ನಾವು ಬಳಸ್ಕೋಬೇಕು, ಉಳಿಸ್ಕೋಬೇಕು, ಆರೋಗ್ಯವಾಗಿರ್ಬೇಕು. ಆರೋಗ್ಯವಾದಂಥ ಆಹಾರ ತಿನ್ನಬೇಕು ಅಂದರೆ M G K solar trap ಬಳಸಿ ಆರೋಗ್ಯವಾಗಿರಿ, ನಿಮ್ಮ ತೋಟನ ಆರೋಗ್ಯವಾಗಿ ಇಟ್ಕೊಂಡಿರಿ. ಮನೇಲಿ ಒಂದು ಲೀಟ್ರ್ ಎರಡು ಲೀಟ್ರ್ ನೀರು ತಂದು ಹಾಕ್ಬೋದು, ಅದಕ್ಕೇನು ಖರ್ಚೇನು ಬರಲ್ಲ. ಅಥವಾ ಶಾಂಪು ನೀವು ಬಳಸೋ ಶಾಂಪೂನೇ ಹಾಕ್ಕೋಬೋದು. ಹಾಗಾಗಿ ಇದು ಬಳಸೋದು ಈಸಿ ಸರ್, ನಮಗೇನು ಜಾಸ್ತಿ ತೊಂದರೆನೂ ಆಗಲ್ಲ. ಎಲ್ಲೋ ಒಂದು ಕಡೆ ಇಟ್ಟಿರ್ತೀವಿ, ಯಾವಲ್ಲ ನೀವು ಫ್ರೀ ಆದಾಗ ಒಂದು ಐದು ನಿಮಿಷ ಬಂದ್ಬಿಟ್ಟು ನೋಡಿಕೊಂಡು ಹುಳಗಳು ಜಾಸ್ತಿ ಇದ್ದಾಗ ಅದನ್ನು ಚೆಲ್ಬಿಟ್ಟು ಕ್ಲೀನಾಗಿ ಅಥವಾ ಬೇರೆ ಎಲ್ಲ ಒಂದು ಗುಂಡಿಗೆ ಹಾಕಿ, ಅಕಸ್ಮಾತ್ ಯಾವ್ದಾನ ಒಂದು ಬದುಕಿದ್ರೆ ಹುಳ ಈಚೆ ಬರೋದಂಗೆ ಒಂದು ಸ್ವಲ್ಪ ಮಣ್ಣಲ್ಲಿ ಗುಂಡಿ ಗಿಂಡಿ ತೊಗೊಳ್ಬಿಟ್ಟು ಹಾಕ್ಬಿಟ್ಟು ಮತ್ತೆ ಹೊಸ ನೀರು ಹೊಸ ಶಾಂಪು ನೀರು ಹಾಕ್ಬಿಟ್ರೆ ಸಾಕು ಸರ್.